فقال رسول الله أرسلت لل
ಪಾನಿ ಏನಾ? ಪಾನಿ.
पानी डाला, इसको डाला पानी, मुश्किल हो।
ಅಸ್ಸಲಾಮು ಅಲೈಕುಮ್, ಎಲ್ರಿಗೂ UPM ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಮಕ್ಕಾದಿಂದ ಜಬಲ್ ನೂರ್ ಪರ್ವತ ಹತ್ತಾ ಇದ್ದೇನೆ. ಜಬಲ್ ನೂರ್ ಪರ್ವತದಲ್ಲಿರುವ ಹಿರಾ ಗುಹೆ ಕೂಡ ಹೋಗಲಿಕ್ಕೆ ಬೇಕಾಗಿ ಇವತ್ತು ನಾನು ಬಂದಿದ್ದೇನೆ. ಜಬಲ್ ನೂರ್ ಪರ್ವತದ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಪವಿತ್ರವಾದ quran ಇಳಿದಂತಹ ಜಾಗ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರಿಗೆ ಜಿಬ್ರೀಲ್ರವರ ಮೂಲಕವಾಗಿ ಅಲ್ಲಾಹರು ವಹಿಯನ್ನು ಕೊಡುತ್ತಾ quranನ್ನು ಇಳಿಸಿದಂಥ ಒಂದು ಜಾಗ ಜಬಲ್ ನೂರ್. ಆ ಜಬಲ್ ನೂರ್ ಪರ್ವತಕ್ಕೆ ಇವತ್ತು ನಾನು ಹತ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ನನ್ನ ಹಿಂದೆ ಕಾಣುವಂಥದ್ದು ಮಕ್ಕಾದ ಪಟ್ಟಣ. ಅದೇ ರೀತಿ ಈ ಕಡೆ ಕಾಣ್ತಾ ಇರುವುದಂತೂ ನೀವು ನೋಡ್ತಾ ಇರ್ಬೋದು, ಇದು ಜಬಲ್ ನೂರ್ ಪರ್ವತ. ಈ ಪರ್ವತದ ಮೇಲೆಗೆ ಹತ್ತಬೇಕಾಗಿದೆ ಇವತ್ತು. ನಿಮಗೆ ಕೂಡ ಒಂದು ತೋರಿಸುವ ಉದ್ದೇಶದಿಂದಾಗಿ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಈ ಪರ್ವತ ಹತ್ತಬೇಕಾದ್ರೆ ಇಲ್ಲಿವರೆಗೆ ಮಾತ್ರ ಗಾಡಿ ಬರುವಂಥದ್ದು, ಇದರಿಂದ ಆಚೆ ಗಾಡಿ ಹೋಗುವುದಿಲ್ಲ. ಆದ ಕಾರಣ ನಡೆದೇ ಹೋಗಬೇಕಾಗಿದೆ ನಾವು. 1700ಕ್ಕೂ ಅಧಿಕ ಸ್ಟೆಪ್ಪುಗಳು ಈ ಪರ್ವತಕ್ಕೆ ಹತ್ತಲು ಮಾಡಲಾಗಿದೆ. ಸಮುದ್ರ ಮಟ್ಟಕ್ಕಿಂತ 2100 ಮೀಟರ್ ಹೈಟ್ ಇದೆ ಇದು ಈ ಪರ್ವತ. ಮಕ್ಕಾದಿಂದ 645 ಮೀಟರ್ ಎತ್ತರದಲ್ಲಿದೆ ಈ ಒಂದು ಜಬಲ್ ನೂರ್ ಪರ್ವತ. ಇಲ್ಲಿಗೆ ಎತ್ತುವಾಗಲೇ ಅರ್ಧ ನಮಗೆ ಸಾಕಾಗ್ತದೆ. ನೀವು ನೋಡ್ತಾ ಇರ್ಬೋದು ಪರ್ವತ ಎಷ್ಟು ಮೇಲೆ ಇದೆ ಅಂತೇಳಿ. ಅದರ ತುತ್ತ ತುದಿಗೆ ಹತ್ತಿ ನಂತರ ಹಿರಾ ಗುಹೆಗೆ ಹೋಗಬೇಕು ಅಂತೇಳಿದರೆ ಮತ್ತೂ ಒಂದು ಇಳಿಬೇಕಾಗ್ತದೆ ನಾವು. ಆ ದೃಶ್ಯವನ್ನು ನಿಮಗೆ ನಾನು ತೋರಿಸ್ತೇನೆ. ಈಗ ನೀವು ನೋಡುತ್ತಾ ಇರುವಂಥ ದೃಶ್ಯ ಜಬಲ್ನೂರಿಂದ ಹೋಗುವಂಥ ಪ್ರಯಾಣಿಕರಿಗೆ ಟ್ಯಾಕ್ಸಿ ವ್ಯವಸ್ಥೆ ಇದೆ ಇಲ್ಲಿ. ಹರಮ್ ಹರಮ್ ಅಂತೇಳಿ ಕರಿತಾ ಇದ್ದಾರೆ ಅವರು. ಇಲ್ಲಿ ಮೇಲ್ಗಡೆ ಕಾಣುವಂಥದ್ದು ಪ್ರತಿಯೊಬ್ಬರು ಹತ್ತುವಂತಹ ದೃಶ್ಯ. ಅಜ್ಜ ಅಜ್ಜಂದಿರು ಕೂಡ ಈ ಒಂದು ಪರ್ವತಕ್ಕೆ ಹತ್ತುವ ದೃಶ್ಯವನ್ನು ನೀವು ನೋಡ್ತಾ ಇರ್ಬೋದು. ಈ ಭಾಗದ ಅಜ್ಜ ಅಜ್ಜಂದಿರು ಕೂಡ ಈ ಪರ್ವತವನ್ನು ಹತ್ತಾರೆ. ನಮ್ಮೂರಿನ ವಯಸ್ಸಾದವರಂತೂ 2-3 ಸಲ ಆಲೋಚನೆ ಮಾಡುವಂಥ ಕಾಲ. ಇನ್ನೂ ಕೂಡ ಸುಮಾರು ಹತ್ತಬೇಕು, ಭಾಳಷ್ಟು ದೂರ ಇದೆ. ಇಲ್ಲಿಂದ ನೀವು ಮಕ್ಕಾ ಪಟ್ಟಣ ದೃಶ್ಯವನ್ನು ಕೂಡ ನೋಡ್ಬೋದು, ಯಾವ ರೀತಿ ಇದೆ ಅಂತೇಳಿ.
ನೀವು ಇಲ್ಲಿ ಹತ್ತುವಂಥ ಒಂದು ಸ್ಟೆಪ್ಪುಗಳನ್ನು ನೋಡ್ತಾ ಇರ್ಬೋದು. ಇದು 6ನೇ ಶತಮಾನದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರವರು ಈ ಪರ್ವತವನ್ನು ಹತ್ತುವಾಗ ಈ ಸ್ಟೆಪ್ಪುಗಳು ಯಾವುದೂ ಇರಲಿಲ್ಲ. ಆದರೆ ಇತ್ತೀಚೆಗೆ ಸೌದಿ ಗೌರ್ಮೆಂಟ್ ಬರುವಂತಹ ಯಾತ್ರಾರ್ಥಿಗರಿಗೆ ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಇಂಥ 1700 ಸ್ಟೆಪ್ಪುಗಳು ಈ ಒಂದು ಪರ್ವತಕ್ಕಿದೆ. ಜಬಲ್ ನೂರ್ ಅಂತೇಳಿ ಯಾಕೆ ಈ ಪರ್ವತಕ್ಕೆ ಹೆಸರು ಬಂತು ಅಂತೇಳಿದರೆ, ಜಬಲ್ ಅಂತೇಳಿದರೆ ಅರಬಿಯಲ್ಲಿ ಪರ್ವತ, ಅದೇ ರೀತಿ ನೂರು ಅಂತೇಳಿದರೆ ಪ್ರಕಾಶ, ಪ್ರಕಾಶವಾದ ಪರ್ವತ ಅಂತೇಳಿ. ಎಲ್ಲ ಕಡೆ ಕೂಡ ಕೂತ್ಕೊಳ್ಳಿಕ್ಕೆ ಬೇಕಾಗಿ ಈ ಥರದ ಒಂದು ವ್ಯವಸ್ಥೆ ಮಾಡಲಾಗಿದೆ. ಕ್ಯಾ ಹೈ ಭಯ್ಯ?
पानी थोड़ा पीना है?
ಪಾನಿ ಏನಾ? ಪಾನಿ?
पानी डाला, इसको डाला पानी। मुश्किल हो।
ನೀವು ನೋಡಿದಂಥ ದೃಶ್ಯ, ಪರ್ವತ ಹತ್ತಿ ಚಿಕ್ಕ ಹುಡುಗ ಆದರೂ ಕೂಡ ಸುಸ್ತಾಗಿ ಬಿದ್ದಿದ್ದಾನೆ. ಆ ಥರದ ಒಂದು ಅನುಭವ ಇಲ್ಲಿ ಹತ್ತಿದವರಿಗೆ ಆಗ್ತದೆ. ಆದರೆ ನಾವು ಚಿಂತಿಸಬೇಕಾದ್ದೇನು ಅಂತ ಹೇಳಿದರೆ, ಯಾವುದೇ ಒಂದು ಮೆಟ್ಟಿಲುಗಳು, ಅದೇ ರೀತಿ ಯಾವುದೇ ದಾರಿ ಇಲ್ಲದಂಥ ಸಂದರ್ಭದಲ್ಲಿ ಮುತ್ತು ನಬಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು ಯಾವ ರೀತಿ ಇಲ್ಲಿಗೆ ಬರ್ತಾ ಇದ್ರು ಅಂತೇಳಿ ನಾವು ತಿಳ್ಕೊಳ್ಬೇಕಾಗಿದೆ. ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು 40 ವರ್ಷ ಪ್ರಾಯದಿಂದ ಮುಂಚೆ, ನುಬುವತ್ತು ಸಿಗುವುದಕ್ಕಿಂತ ಮುಂಚೆ ಇಲ್ಲಿ ಬಂದು ಏಕಾಂತವಾಗಿ ಕುಳಿತುಕೊಳ್ತಿದ್ರು. ಆ ಹಿರಾ ಗುಹೆಯಲ್ಲಿ ಕುಳಿತುಕೊಳ್ಳುವಂತಹ ಸಂದರ್ಭದಲ್ಲಿ ಪತ್ನಿಯಾದಂತಹ ಖದೀಜಾ ಬೀಬಿಯವರು ಅವರಿಗೆ ಬೆಳಗಿನ ಚಾಯ, ಅದೇ ರೀತಿ ಮಧ್ಯಾಹ್ನದ ಊಟ ಎಲ್ಲ ದಿನಕ್ಕೆ 3 ಬಾರಿ ಬಂದು ಹೋಗ್ತಾ ಇದ್ರಂತೆ ಇಲ್ಲಿ. ಆ ಸಂದರ್ಭದಲ್ಲಿ ಖದೀಜಾ ಬೀಬಿಯವರು ಮಕ್ಕಾದ ದೊಡ್ಡ ವ್ಯಾಪಾರಿಗಳು, ಅದೇ ರೀತಿ ಶ್ರೀಮಂತರಾಗಿದ್ದರು. ಆದರೂ ಕೂಡ ಯಾರಲ್ಲಿ ಕೊಡದೆ ತಾನೇ ಬಂದು ಈ ಪರ್ವತವನ್ನು ಹತ್ತಿ ಪ್ರವಾದಿಯವರಿಗೆ ಊಟವನ್ನು ಕೊಡ್ತಾ ಇದ್ರು.
ಅದುವೇ ನೋಡಬೇಕಾದ್ದು ಸ್ನೇಹಿತರೆ, ಪತ್ನಿಗೆ ಪತಿಗೆ ಇರುವಂಥ ಒಂದು ಮಕ್ಕಾಗೂ ಅದೇ ರೀತಿ ಪಾರಿವಾಳಕ್ಕೂ ಒಂದು ನಂಟಿದೆ. ಎಲ್ಲಿ ಮಕ್ಕಾದ ಮೂಲೆ ಮೂಲೆ ಹೋದರೂ ಕೂಡ ಪಾರಿವಾಳದ ಗುಂಪು ಗುಂಪಾಗಿಯೇ ಇರ್ತದೆ. ಸೌರಗುಹದಲ್ಲಿ ಕೂಡ ಈ ಪಾರಿವಾಳವೇ ಪ್ರವಾದಿಯವರಿಗೆ ಒಂದು ರಕ್ಷೆಯಾದದ್ದು. ಇನ್ನೊಮ್ಮೆ ನಿಮಗೆ ತೋರಿಸ್ತಾ ಇದ್ದೇನೆ ಪರ್ವತ. ಇನ್ನೂ ಕೂಡ ಇಷ್ಟು ನನಗೆ ಹತ್ತಬೇಕಾಗಿದೆ. ನೋಡ್ತಾ ಇರ್ಬೋದು. ಅದೇ ರೀತಿ ಬಂದಂಥ ಜಾಗ ಕೂಡ ನೀವು ನೋಡ್ತಾ ಇರ್ಬೋದು. ಇಷ್ಟು ನಾನು ಹತ್ತಿ ಬಂದಿದ್ದೇನೆ. ಈಗ ಇನ್ನೊಮ್ಮೆ ಮಕ್ಕಾ ಪಟ್ಟಣದ ದೃಶ್ಯವನ್ನು ನೋಡ್ಬೋದು. ಅದೇ ರೀತಿ ಮಕ್ಕ ಇಂತಹ ದೊಡ್ಡ ದೊಡ್ಡ ಪರ್ವತಗಳನ್ನು ಹತ್ತುವಾಗ ನಾವು ಆದಷ್ಟು ಅಲ್ಲಲ್ಲಿ ಕೂತ್ಕೊಂಡು ಸಮಯ ತಗೊಂಡು ಹತ್ತಬೇಕು. ಇಲ್ಲ ಇದ್ದರೆ ಬಹಳ ವೇಗವಾಗಿ ನಮಗೆ ಸುಸ್ತಾಗುತ್ತೆ. ಎಲ್ಲ ರಾಷ್ಟ್ರದವರು ಕೂಡ ಇಲ್ಲಿಗೆ ಬರ್ತಾರೆ. ಮುಕ್ಕಾಲು ಭಾಗ ಹತ್ತುವಾಗಲೇ ನಾನು ತಂದಂತಹ ಕೋಲ್ಡ್ ನೀರೇ ಬಿಸಿ ನೀರಾಗೋಯಿತು. ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು ನೀರಿನ ಒಂದು ಬಾಟ್ಲಿಗಳು, ಇಂಥ ಅನೇಕ ವೇಸ್ಟೇಜ್ಗಳು, ವೇಸ್ಟೇಜ್ ಕವರುಗಳು ಅಲ್ಲಲ್ಲಿ ಇಟ್ಟಿರ್ತಾರೆ. ಬಹುಶಃ ಇಷ್ಟು ಅಧಿಕವಾಗಿ ನೀರು ಮುಗಿಯುವಂಥ ಸ್ಥಳ ಬೇರೆ ಎಲ್ಲಿ ಇಲ್ಲ ಅಂತೇಳಿ ಕಾಣಿಸ್ತಾ ಇದೆ. ಎಲ್ಲರ ಮನಸ್ಸಲ್ಲಿ ಕೂಡ ಆಗ್ರಹ ಒಂದೇ, ಆ quran ಇಳಿದಂತಹ ಜಾಗ, ಅದೇ ಪರ್ವತವನ್ನು ಒಮ್ಮೆ ನೋಡಬೇಕು, ಕಣ್ತುಂಬಿಕೊಳ್ಬೇಕು ಅಂತೇಳೋ ಆ ಉದ್ದೇಶದಿಂದಾಗಿ ಪ್ರತಿಯೊಬ್ಬರೂ ಕೂಡ ಅಜ್ಜ ಅಜ್ಜಂದಿರು ಎಷ್ಟು ವಯಸ್ಸಾದರೂ ಕೂಡ ಆ ಮನಸ್ಸಿನಲ್ಲಿರುವಂತಹ ಆಗ್ರಹವನ್ನು ಸಫಲೀಕರಣ ಮಾಡಲಿಕ್ಕೆ ಬೇಕಾಗಿ ಇಲ್ಲಿಗೆ ಬರ್ತಾರೆ. ಇಲ್ಲಿ ಪಾರಿವಾಳಕ್ಕೆ ಹಾಕುವಂತಹ ಬೇಳೆಕಾಳುಗಳು ಅದೇ ರೀತಿ ಎಲ್ಲವನ್ನು ಕೂಡ ಇಲ್ಲಿ ಇಟ್ಟಿರ್ತಾರೆ. ನಾವು ದುಡ್ಡು ತಗೊಂಡು ದುಡ್ಡು ಕೊಟ್ಟು ಅವರಿಗೆ ಇಲ್ಲಿಗೆ ಹಾಕ್ಬೋದು. ಬಹುತೇಕ ಈ ಒಂದು ಪರ್ವತ ಹತ್ತಿ ಮುಗ್ಲಿಕ್ಕೆ ಆಯಿತು.
ನಾನು ಒಬ್ಬನೇ ಆದ ಕಾರಣ ಸ್ವಲ್ಪ ಕಷ್ಟ ಆಯಿತು. ಯಾಕೆಂತೇಳಿದರೆ ಉಮ್ರಾದ ಗ್ರೂಪ್ಗಳಲ್ಲಿ ಬರುವಂಥ ಸಂದರ್ಭದಲ್ಲಿ 50ಕ್ಕೂ ಅಧಿಕ ಮಂದಿ ಇರ್ತಾರೆ. ಒಟ್ಟಿಗೆ ಮಾತಾಡಿಕೊಂಡು ಹೋಗುವಾಗ ಇಷ್ಟು ಕಷ್ಟ ಆಗೋದಿಲ್ಲ. ಆದರೆ ಒಬ್ಬನೇ ಇರುವಂಥ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗ್ತದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರಿಗೆ ನುಬುವತ್ತು ಸಿಗುವುದಕ್ಕಿಂತ ಮುಂಚೆ ಅವರಿಗೆ ಏಕಾಂತ ಬಹಳ ಇಷ್ಟವಾಗಿತ್ತು. ಈ ಪರ್ವತದ ಮೇಲೆ ಬಂದು ಒಬ್ಬರೇ ಕೂತ್ಕೊಳ್ತಾ ಇದ್ರು.
على محمد صلى الله عليه وسلم.
ಸಲ್ಲಲ್ಲಾಹು
سلامي على طه، سلامي على من قال للضب من أنا، فقال رسول الله أرسلت للأمم. صلى الله على محمد صلى
ಅಲೈಹಿ ವಸಲ್ಲಂ ತಂಗಳರವರು ಈ ಜಬಲ್ ನೂರ್ ಪರ್ವತದ ಮೇಲೆ ಬಂದು ಕುಳಿತುಕೊಂಡಂತಹ ಸಂದರ್ಭದಲ್ಲಿ ಜಿಬ್ರೀಲ್ ಅಲೈಹಿಸ್ಸಲಾಂ ಬಂದು ಹೇಳ್ತಾರೆ, ಪ್ರವಾದಿಯವರೇ ಹೇಳಿ ಇಕ್ರಾ ಬಿಸ್ಮಿ ಸೂರತ್ತು ಓದಿ ಅಂತೇಳಿ. ಆಗ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರಿಗೆ ಅರ್ಥ ಆಗಿರುವುದಿಲ್ಲ. ಆಗ ಮತ್ತು ಹೇಳ್ತಾರೆ ಜಿಬ್ರೀಲ್ ಅವರು, ಇನ್ನೊಮ್ಮೆ ಹೇಳಿ ಅಂತೇಳಿ. ಆಗಲೂ ರಸೂಲುಲ್ಲಾಹ್ ಯಾವುದೇ ಮಾತಾಡುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಮೂರನೇ ಬಾರಿ ರಸೂಲುಲ್ಲಾಹಿ ತಂಗಳರವರನ್ನು ಅಪ್ಪಿ ಹಿಡ್ಕೊಂಡು ಜಿಬ್ರೀಲ್ರವರು ಮತ್ತೊಮ್ಮೆ ಹೇಳ್ತಾರೆ. ಆಗ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರಿಗೆ ಹೆದರಿ ಜ್ವರ ಬಂದು ರಸೂಲುಲ್ಲಾಹಿ ತಂಗಳರವರು ಇಲ್ಲಿಂದ ಹೊರಡ್ತಾರೆ. ಹೋಗಿ ಮನೆಗೆ ಹೋದ ನಂತರ ಖದೀಜಾ ಬೀಬಿಯೊಂದಿಗೆ ಹೇಳ್ತಾರೆ, ಈ ನಡೆದಂತಹ ಸಂಘಟನೆ ಹೇಳುವಾಗ, ಸಂಗತಿಯನ್ನು ಹೇಳುವಾಗ ರಸೂಲುಲ್ಲಾಹಿ ತಂಗಳರವರಿಗೆ ಬಹಳ ಜ್ವರ ಬಂದಿರ್ತದೆ. ಆ ಸಂದರ್ಭದಲ್ಲಿ ವಿಷಯ ಏನಂತೇಳಿ ಗೊತ್ತಾಗಬೇಕು ಅಂತೇಳಿ ಖದೀಜಾ ಬೀಬಿ ಮತ್ತು ರಸೂಲುಲ್ಲಾಹಿ ತಂಗಳರವರು ಬರ್ಕತ್ ಇಬ್ನು ನೌಫಲ್ರವರ ಬಳಿ ಹೋಗಿ ಕೇಳುವಾಗ ಮೂಸಾ ನಬಿಗೆ ನುಬುವತ್ತು ಸಿಗುವಂತಹ ಸಂದರ್ಭದಲ್ಲಿ ಆದ ಸಂಗತಿಯನ್ನು ವಿವರಿಸ್ತಾರೆ. ಆ ಸಂದರ್ಭದಲ್ಲಿ ಪುನಃ ಅವರು ಹಿಂದಿರುಗುತ್ತಾರೆ. ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು ಜಬಲ್ ನೂರ್ ಪರ್ವತಕ್ಕೆ ಬಂದರೆ ನಮಾಜ್ ಮಾಡುವಂಥ ಜಾಗ ಇದಾಗಿತ್ತು. ಇಲ್ಲಿಂದ ಕೂತು ಈ ಒಂದು ದೃಶ್ಯವನ್ನು ನೀವು ನೋಡ್ಬೋದು. ಮಕ್ಕಾ ಪಟ್ಟಣದ ಕ್ಲಾಕ್ ಟವರ್ ಕೂಡ ಇಲ್ಲಿಂದ ಕಾಣ್ತಾ ಇದೆ ನೋಡಿ. ಹರಮನ ಕ್ಲಾಕ್ ಟವರ್ ಇಲ್ಲಿಗೆ ಕಾಣ್ತಾ ಇದೆ.
ಇಲ್ಲಿಂದ ಇಳಿದರೆ ಕಾಣುವಂತಹ ಜಾಗವೇ ಹಿರಾ ಗುಹಾ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹಿರಾ ಗುಹೆಯಲ್ಲಿ ನಮಾಜ್ ಮಾಡುವಂಥ ಒಂದು ದೃಶ್ಯ. ಆ ಗುಹೆಯ ಒಳಗೆ ಹೋದರೆ ಮಾತ್ರ ನಮಾಜ್ ಮಾಡುವಂಥ ಜಾಗ ಕಾಣ್ತದೆ. ಅಲ್ಲಿ ಕೂಡ ನಿಮ್ಮನ್ನು ನಾನು ತೋರಿಸ್ತೇನೆ ನಿಮಗೆ. ಇಲ್ಲಿ ನೋಡ್ತಾ ಇರ್ಬೋದು, 90 ವರ್ಷ ಪ್ರಾಯದ ಅಜ್ಜಿ ಈ ಒಂದು ಜಬಲ್ ನೂರ್ ಪರ್ವತವನ್ನು ಹತ್ತಿದ ದೃಶ್ಯ. ಜಬಲ್ ನೂರ್ ಪರ್ವತದಿಂದ ಸ್ವಲ್ಪ ಇಳಿದು ಹೋದರೆ ಸಿಗುವಂಥ ಜಾಗವೇ ಹಿರಾ ಗುಹಾ. ಹಿರಾ ಗುಹೆಗೆ ಹೋಗುವಂತಹ ಜಾಗವನ್ನು ನೀವು ನೋಡಿ, ಬಹಳ ಒಂದು ಕಾಣುವಾಗಲೇ ಒಂದು ಹೆದರಿಕೆ ಆಗುವಂತಹ ಒಂದು ಜಾಗ. ಅವಘಡ ಸಂಭವಿಸುವ ಕಾರಣದಿಂದಾಗಿ ಇಲ್ಲಿನ ಸೌದಿ ಗೌರ್ಮೆಂಟ್ ಇದಕ್ಕೆ ಬೇಕಾದ ಕಬ್ಬಿಣದಿಂದ ಬದಿಗೆ ಬೇಲಿ ಥರ ಮಾಡಿದ್ದಾರೆ. ಇದುವೇ ನೋಡಿ ಹಿರಾ ಗುಹಾ. ನೋಡಿ, ಈ ಗುಹೆಗೆ ಹೋಗ್ಬೇಕು ಅಂತ ಹೇಳಿದರೆ ಹೇಗೆ ಹೋಗ್ಬೇಕು ಅಂತೇಳಿ ನಾನು ತೋರಿಸ್ತೇನೆ ನೋಡಿ.
Chirurgiens dans les bacs. Chirurgiens.
ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು ಬಂದು ಕುಳಿತುಕೊಳ್ಳುವಂತಹ ಒಂದು ಜಾಗ ಇದು. ಆ ಗುಹೆಗೆ ಹೋಗಬೇಕು ಅಂತ ಹೇಳಿದರೆ ಒಬ್ಬನಿಗೆ ಕಷ್ಟದಲ್ಲಿ ಹೋಗುವಂತಹ ದಾರಿ ಮಾತ್ರ ಇರೋದು ಇಲ್ಲಿ. ನೋಡಿ ಯಾವ ರೀತಿ ಗುಹೆ ಇದೆ ಅಂತೇಳಿ ನೋಡಿ, ಈ ಥರ ಕಷ್ಟದಲ್ಲಿ ಹೋಗ್ಬೇಕಾಗ್ತದೆ. ಇದು ಗುಹೆಯ ಒಳಗಡೆ ಇರುವಂತಹ ದೃಶ್ಯ. ಕುರ್ಆನ್ ಇದಂತಹ ಹಿರಾ ಗುಹೆಯ ಒಳಗೆ ನೀವು ನೋಡ್ತಾ ಇರ್ಬೋದು, ಒಬ್ಬನಿಗೆ ಕಷ್ಟದಲ್ಲಿ ಹೋಗುವಂತ ಜಾಗ. ಓ, ಬಹುತ್ ಬಹುತ್ ಕಷ್ಟಪಟ್ಟ ಆದ್ಮಿ ಹೇ.
जाते हैं नीचे, तुम जाओ ना, हम इधर।
ಬಹುತ್ ಕಷ್ಟಪಟ್ಟ ಆದ್ಮಿ ಹೇ. ಒಬ್ಬನಿಗೆ ಬಹಳ ಕಷ್ಟದಲ್ಲಿ, ತೋರ ಇದ್ದವರಿಗಂತೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಇದರೊಳಗಡೆಯಾಗಿ. ಬಹಳ ಕಷ್ಟದಲ್ಲಿ ಇದರ ಒಳಗಡೆ ಬಂದಿದ್ದೇನೆ. ಈಗ ನೀವು ನೋಡುವಂತಹ ದೃಶ್ಯ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಮಾಜ್ ಮಾಡಿದಂತಹ ಸ್ಥಳ. ಇಲ್ಲಿ ಎಲ್ಲರೂ ಕೂಡ ಬಂದು ನಮಾಜ್ ಮಾಡಲಿಕ್ಕೆ ಹಾತೊರೆಯುತ್ತಿದ್ದಾರೆ. ಆದರೆ ಒಬ್ಬರಿಗೋ ಇಬ್ಬರಿಗೋ ಮಾತ್ರ ಅವಕಾಶ ಇರುವಂಥ ಈ ಜಾಗದಲ್ಲಿ ಅತಿ ಹೆಚ್ಚು ಜನ ಬಂದು ಸೇರಿದ ಕಾರಣ ಜನಜಂಗುಳಿಯಿಂದ ಕೂಡಿದೆ. ರಸೂಲುಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರಿಗೆ ನುಬುವತ್ ಸಿಕ್ಕಿದಂಥ ಜಾಗ.
ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು ಏಕಾಂತದಲ್ಲಿರುವಂತಹ ಸಂದರ್ಭದಲ್ಲಿ ಇಲ್ಲಿ ಬಂದು ಕೂತ್ಕೊಳ್ತಾ ಇದ್ರು. 40 ವರ್ಷಕ್ಕಿಂತ ಮುಂಚೆ ಅವರಿಗೆ ನುಬುವತ್ತು ಸಿಕ್ಕಿದಂಥ ಸಂದರ್ಭ. ಆ ಸಂದರ್ಭದಲ್ಲಂತೂ ಅವರಿಗೆ ಏಕಾಂತದ ಜೀವನ ಇಷ್ಟವಾಗಿತ್ತು. ಒಂದು ಕಡೆ ಅಲ್ಲಾಹುವೇ ಆ ಒಂದು ಪ್ರವಾದಿಯವರಿಗೆ ಏಕಾಂತದಲ್ಲಿರುವಂತೆ ಮನಸ್ಸು ಮಾಡಿದರು ಅಂತೇಳಿ ಕೂಡ ಹೇಳಲಾಗ್ತಿದೆ. ಪ್ರವಾದಿಯವರು ಇಲ್ಲಿಂದಲೇ ನೋಡಿ ಮಕ್ಕಾದ ಎಲ್ಲ ಪಟ್ಟಣವನ್ನು ನೋಡ್ತಾ ಇದ್ರು. ಸುತ್ತಲೂ ಕೂಡ ಕಾಣ್ತಾ ಇದೆ ನೋಡಿ ಮಕ್ಕಾದ ಪಟ್ಟಣಗಳು. ಏಕಾಂತದ ಸಂದರ್ಭದಲ್ಲಿ ಇಲ್ಲಿಂದಲೇ ಕೂತು ನೋಡ್ತಾ ಇದ್ರು. ನಮಾಜ್ ಮಾಡುವಂಥ ದೃಶ್ಯವನ್ನು ನೀವು ನೋಡ್ತಾ ಇರ್ಬೋದು. ನನಗೆ ಸಾಧ್ಯವಾದಷ್ಟು ಜಬಲ್ ನೂರ್ ಹಾಗೂ ಹಿರಾ ಗುಹೆಯ ಎಲ್ಲ ವಿಡಿಯೋವನ್ನು ನಿಮಗೆ ತೋರಿಸಿದ್ದೇನೆ. ಇನ್ನು ವಿಡಿಯೋ ನೋಡಿ ಯಾರಿಗಾದರೂ ಇಲ್ಲಿಗೆ ಬರಬೇಕು ಅಂತೇಳಿ ಅನಿಸಿದರೆ ನೀವು ಕೂಡ ಬನ್ನಿ, ಜಬಲ್ ನೂರ್ ಮತ್ತು ಹಿರಾ ಗುಹೆಯನ್ನು ಭೇಟಿ ಕೊಡಿ. ಯಾಕೆಂತೇಳಿದರೆ ಈ ವಿಡಿಯೋ ಎಲ್ಲ ಕರ್ನಾಟಕದ ಚಾನೆಲ್ಗಳಲ್ಲಿ ಯಾವುದು ಬರೋದಿಲ್ಲ ನಿಮಗೆ. ಆದ ಕಾರಣ ನಾನು ಕನ್ನಡದಲ್ಲಿಯೇ ಈ ವಿಡಿಯೋಗಳನ್ನು ಹಾಕ್ತಾ ಇದ್ದೇನೆ. ನೀವು ನೋಡಿದ ಮುಂದಿನ ವಿಡಿಯೋಗಳು ಮೊನ್ನೆ ಮಾಡಿದ ನಮ್ಮ Quran ಪ್ರಿಂಟಿಂಗ್ ಪ್ರೆಸ್ ಇರ್ಬೋದು, ಅದೇ ರೀತಿ ಉಹುದ್ ಚರಿತ್ರೆ ಇರ್ಬೋದು, ಬದರ್ ಚರಿತ್ರೆ ಇರ್ಬೋದು, ಮಕ್ಕಾ ಹರಂ ಶರೀಫ್ನ ಚರಿತ್ರೆ ಇರ್ಬೋದು, ಅದೇ ರೀತಿ ಮದೀನಾದ ಚರಿತ್ರೆ ಇರ್ಬೋದು. ಹಲವಾರು ವಿಡಿಯೋಗಳನ್ನು ನಾನು ಕನ್ನಡದಲ್ಲಿ ಮಾಡಿದ್ದೇನೆ. ನಿಮಗೂ ಕೂಡ ಉಪಕಾರವಾಗಲಿ ಅಂತೇಳಿ ಮಾಡಿದ್ದೇನೆ. ನಿಮಗೆ ಇಷ್ಟ ಆದಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು ಬೆಲ್ ಬಟನನ್ನು ಒತ್ತಿ. ಮುಂದೆಯೂ ಕೂಡ ಇದೇ ಥರದ ಹಲವಾರು ಹೊಸ ವಿಡಿಯೋ ಆಗಿ ಬರ್ತೇನೆ. ಅಸ್ಸಲಾಮು ಅಲೈಕುಮ್.